ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನೆ ಸೇಲ್ಗಿದೆ. ಯಾರಿಗೆಲ್ಲ ಬೇಕು ಒಂದು ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಆಗಿ. ಮನೆಯ ಜಾಗ ಬಂದುಬಿಟ್ಟು 4.75 ಸೆಂಟ್ಸ್ ಇದೆ. 2400 ಸ್ಕ್ವೇರ್ ಫೀಟಲ್ಲಿ ಈ ಮನೆಯನ್ನು ಒಂದು ಕಟ್ಟಲಾಗಿದೆ. ಒಟ್ಟು 5 BHK ಈ ಮನೆ ಆಗಿದೆ ಅಂತಲೇ ಹೇಳ್ಬೋದು. 3 ಗ್ರೌಂಡ್ ಫ್ಲೋರಲ್ಲಿದೆ, 2 ಫಸ್ಟ್ ಫ್ಲೋರಲ್ಲಿದೆ. ಅದಲ್ಲದೆ ಸಪ್ರೇಟ್ ನಿಮಗೆ ಫಸ್ಟ್ ಫ್ಲೋರಿಗೆ ಹೋಗಲಿಕ್ಕೆ ವ್ಯವಸ್ಥೆ ಕೂಡ ಇದೆ. ಬೇಕಿದ್ದರೆ ನೀವು ಫಸ್ಟ್ ಫ್ಲೋರಲ್ಲಿರುವುದ 2 BHKಯನ್ನು ಬಾಡಿಗೆ ಕೂಡ ಕೊಡ್ಬೋದಾಗಿದೆ. ಇರುವಂಥದ್ದು ಕಾವೂರು ಮಂಗಳೂರಲ್ಲಿ. ಬನ್ನಿ ಮನೆ ಹೇಗಿದೆ ನೋಡುವ. ಹಾಲ್ ನೋಡಿ, ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ. ಒಂದು ಸೆಮಿ ಫರ್ನಿಶ್ಡ್ ಆಗಿರುವಂಥ ಮನೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಕಿಚನ್ಗೆ ಬಂದರೆ ತುಂಬಾ ದೊಡ್ಡದಾಗಿದೆ, ಕಿಟಕಿ ಎಲ್ಲ ದೊಡ್ಡದಾಗಿದೆ. ಸ್ಪೇಷಿಯಸ್ ಆಗಿ ನಿಮಗೆ ಈ ಮನೆಯಲ್ಲಿ ಕಿಚನನ್ನು ಕಾಣಲಿಕ್ಕೆ ಸಿಗ್ತದೆ. ಇನ್ನು ಈ ಮನೆಯಲ್ಲಿ ಒಟ್ಟು 5 ಬೆಡ್ರೂಮ್ ಇದೆ. ಬೆಡ್ರೂಮ್ ನೋಡಿ ಸೆಮಿ ಫರ್ನಿಶ್ಡ್ ಆಗಿದೆ, ತುಂಬಾ ಒಂದು ಸ್ಪೇಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ಸೊ ಒಳ್ಳೆಯ ಒಂದು ಕ್ವಾಲಿಟಿ ಪ್ರಾಡಕ್ಟನ್ನು ಈ ಮನೆಯಲ್ಲಿ ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ 3 ಬೆಡ್ರೂಮ್ ಕೆಳಗಡೆ ಇದೆ, ಹಾಗೆ 2 ಬೆಡ್ರೂಮ್ ನೀವು ಮೇಲ್ಗಡೆಯನ್ನು ನೋಡ್ಬೋದು. ಇನ್ನು ಸ್ಟೇರ್ ಕೇಸ್ ಎಲ್ಲ ನೋಡ್ಬೋದು. ಇದೊಂದು ಡುಪ್ಲೆಸಿಸ್ ಮನೆ ಆಗಿದೆ. ಸೊ ಒಳ್ಳೆಯದಾಗಿ ಒಂದು ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ಥರ ಈ ಮನೆಯಲ್ಲಿ 5 ವಾಶ್ರೂಮ್ಗಳನ್ನು ಕೂಡ ನೀವು ನೋಡ್ಬೋದಾಗಿದೆ ಅಂತಲೇ ಹೇಳ್ಬೋದು. ಸೊ ಮನೆ ಬಗ್ಗೆ ಹೇಳ್ಬೇಕಂದ್ರೆ 4.75 ಸೆಂಟ್ಸಲ್ಲಿ ಈ ಮನೆ ಇದೆ ಅಂತಲೇ ಹೇಳ್ಬೋದು. ಮನೆ ಇರುವಂಥದ್ದು ಕಾವೂರು ಮಂಗಳೂರಲ್ಲಿ. ಪ್ರೈಸ್ ಬಂದುಬಿಟ್ಟು 1.2 ಕರೋಡ್ ಅಂತಾರೆ. ಯಾರಿಗೆಲ್ಲ ಬೇಕು ನೋಡಿ, ಒಂದು ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಹಾಕಿರ್ತೀನಿ, ಸರಿಯಾಗಿ ಮಾತುಕತೆ ಮಾಡಿ ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.